ಕುರ್ಚಿ ಕುರುಕ್ಷೇತ್ರದಲ್ಲಿ ಡಿಕೆಶಿ ಥ್ರಿಲ್ಲಿಂಗ್ ಕ್ಲೈಮ್ಯಾಕ್ಸ್. ಸಿದ್ದು ಬಣದ ನಾಯಕರ ಭೇಟಿಯಲ್ಲಿ ಡಿಕೆ ಲಾಸ್ಟ್ ಆಟ. ಸಿದ್ದರಾಮಯ್ಯಗೆ ರಿವರ್ಸ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ dk shivakumar. ಕೊನೆಯ ಆಟದಲ್ಲಿ ಡಿಕೆಶಿಗೆ ಸಿಕ್ಕೇ ಬಿಡ್ತಾ ಸಾಹುಕಾರ್ ಬಲ. ಸಿದ್ದು ಬಣದ ನಾಯಕರ ಭೇಟಿಯಲ್ಲಿ ಡಿಕೆ ಲಾಸ್ಟ್ ಆಟವನ್ನ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ರಿವರ್ಸ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ dk shivakumar. ಕೊನೆಯ ಆಟದಲ್ಲಿ ಡಿಕೆಶಿಗೆ ಸಿಕ್ಕೇ ಬಿಡ್ತಾ ಸಾಹುಕಾರ್ ಬಲ. ಡಿಕೆಶಿ ಇಟ್ಟ ಡಿಮ್ಯಾಂಡ್ಗೆ ಓಕೆ ಅಂದ್ರ ಸಾಹುಕಾರ್. ಡಿಕೆ ಡಿಮ್ಯಾಂಡ್ ಅನ್ನ ಹೈಕಮಾಂಡ್ಗೆ ಮುಟ್ಟಿಸೋದಕ್ಕೆ ರೆಡಿ ಆದ್ರ. ಡಿಕೆ ಭೇಟಿ ವಿಚಾರವನ್ನ ತಿಳಿಸೋದಕ್ಕೆ ಹೈಕಮಾಂಡ್ ಭೇಟಿಗೆ ಸಾಹುಕಾರ್ ರೆಡಿ ಆದಂತೆ ಕಾಣಿಸ್ತಾ ಇದೆ. ಖರ್ಗೆ ಅವರ ಸಮಯ ಕೇಳ್ತೇನೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ದಾರೆ. ಸಮಯ ಸಿಕ್ಕಿದ್ರೆ ನನ್ನ ಅಭಿಪ್ರಾಯವನ್ನ ಹೇಳ್ತೇನೆ ಅಂತ ಹೇಳಿ ಸಾಹುಕಾರ್ ಮಾತನಾಡಿದ್ದಾರೆ. ಒಂದು ಕಡೆ dk shivakumar ಅವರು ಯಾರ್ಯಾರು dk shivakumar ಅವರ ವಿರುದ್ಧವಾಗಿ ಇದ್ದಾರೋ ಅಂತ ನಾಯಕರನ್ನ ಪಿಕ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಅವರ ಮನವೊಲಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕೆಂದ್ರೆ ಇನ್ ಕೇಸ್ ಏನಾದ್ರೂ ನಾಯಕತ್ವ ನಾಯಕ ಬದಲಾವಣೆ ಆಯ್ತು ಅಂತಂದ್ರೆ ಅಲ್ಲಿ ಮುಂದೆ ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನ ಅನುಭವಿಸಬೇಕಾಗಿರೋದು ಶಿವ್ dk shivakumar ಅವರು. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಕಿರಿಕಿರಿ ಉಂಟಾಗಬಾರ್ದು. ಸೊ ಹಾಗಾಗಿ ಈಗಲಿಂದಲೇ ಪಳಗಿಸುವಂತಹ ಕೆಲಸಕ್ಕೂ ಮುಂದಾಗ್ತಾ ಇದ್ದಾರೆ. ಯಾಕೆಂದ್ರೆ dk shivakumar ಅವ್ರಿಗೆ ಇದೇನು ಹೊಸದೇನಲ್ಲ, ಯಾವ ರೀತಿಯಾಗಿ ಯಾವ ನಾಯಕರನ್ನ ಮಾತನಾಡಿಸಿದ್ರೆ ಏನ್ ಲಾಭ ಆಗುತ್ತೆ ಅಂತ ಹೇಳಿ ಅಳೆದು ತೂಗಿ ಲೆಕ್ಕಾಚಾರವನ್ನ ಹಾಕೊಂಡು ಒಂದ್ ಹೆಜ್ಜೆಯನ್ನ ಮುಂದಕ್ಕಿಟ್ಟಿದ್ದಾರೆ. ಇದೀಗ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ.
ಗೊತ್ತಿರೋ ಅಲ್ಲಾಂದ್ರೆ ಭಾರಿ ಭಾರಿ ಚರ್ಚೆ ಆಗೋದು ಅನ್ನೋದು ಪ್ರಶ್ನೆ ಬರೋಂಗಿಲ್ಲ. ಯಾಕಂದರೆ ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಡಿ ಸಿ ಎಮ್ ಇದ್ದಾರೆ.
ಸೊ ಭೇಟಿ ಹಿಂದೆ ಕೂಡ ನಮ್ಮ ಮನೇಲಿ ಇಲ್ಲಿ ಆಗಿದ್ದೀವಿ, ಬೇರೆ ಕಡೆ ಕೆ ಪಿ ಸಿ ಸಿಲಿ ಆಗ್ತಾ ಇರ್ತವೆ. ಅವ್ರ ಮನೆಗೆ ಕೂಡ ನಾನು ಸುಮಾರು ಸಾರಿ ಹೋಗಿದ್ದೀನಿ. ಭೇಟಿ ನಮಗೇನು ಇದರಲ್ಲಿ ಏನೋ ಅಂಥದ್ದು ವಿಶೇಷ ಏನ ಅನ್ನಿಸ್ತಾ ಇಲ್ಲ. ಸ್ವಾಭಾವಿಕವಾಗಿ ಭೇಟಿಯಾಗಿರೋದು ಒಂದು ಭೇಟಿ ಚರ್ಚೆ ಅಷ್ಟೇ ಇದು. ಸಂದೇಶ ಏನಿಲ್ಲ, ಪಾರ್ಟಿ ಗಟ್ಟಿಯಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಅದೇ ಸಂದೇಶ ರೀ. ಎಲ್ಲ ಗಟ್ಟಿಯಾಗಿರ್ಬೇಕು. ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವೆಲ್ಲ ಮತ್ತೆ ಅಧಿಕಾರಕ್ಕೆ ತರಬೇಕು ಎಲ್ಲರೂ ಕೂಡಿ ಅನ್ನೋದು ಅವರ ಚರ್ಚೆಯ ಮುಖ್ಯ ವಿಷಯ ರೀ ಅಧ್ಯಕ್ಷರು. ಸರ್ಕಾರ ಕೇಳುವಂಥ ಪ್ರಶ್ನೆ ಈಗ ಉದ್ಭವಿಸಲ್ಲ, ಈಗ ಅಂಥ ಸನ್ನಿವೇಶ ಸಂದರ್ಭ ಏನೂ ಬಂದಿಲ್ಲ. ಅವರು ಕೂಡ ಏನು ಕೇಳಿಲ್ಲ, ನಾವು ಹೇಳುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ರೀ. ಆದ್ರೆ ಎಲ್ಲ ಅಂತಲ್ಲಿ ನಮ್ಮ ಪಕ್ಷ ಗಟ್ಟಿಯಾಗಿರ್ಬೇಕು ಅನ್ನೋದು ಅವ್ರದ್ದು ನಿಲುವು ಅದಾಗೈತಿ, ನಮ್ಮದು ಅದಾಗೈತಿ, ಎಲ್ಲರ ನಿಲುವು ಅದ ಇದೆ. ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೇಕನ್ನೋದು ಎಲ್ಲರ ಅಭಿಪ್ರಾಯ ಇದೆ. ಇಲ್ಲಿ ನೋಡಿ, ಅದಂತ ನಾವು ನಮ್ಗೆ ಹೇಳಿದೀವಿ, ಸಾಕಷ್ಟು ಸಾರಿ ಹೇಳಿದೀವಿ. ಆ ವಿಷಯ ಬಗ್ಗೆ ನಾವು ನಿರ್ಣಯ ತಗೊಳ್ಳೋದ್ರ ಹಂತದಲ್ಲಿ ಇಲ್ಲ. ಈಗ ಭೇಟಿಯಾಗಿದ್ದಾರೆ, ಅದನ್ನ ಅಷ್ಟು ನಿಮಗೆ ನಾವು ಹೇಳ್ಬೋದು ಹೊರತಾಗಿ ಅದು ಯಾಕೋ ಏನಂತ ಅದನ್ನು ನಾವು ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋಲ್ಲ. ಯಾಕೆ ನಮ್ಗೆ ಗೊತ್ತಿರೋದು ಅಷ್ಟೇ ವಿಷಯ, ನಮ್ಗೆ ಭೇಟಿಯಾಗಿದ್ದು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದೆ ಬರುವಂಥ ಚುನಾವಣೆ ಬಗ್ಗೆ ಸುಮಾರು ವಿಷಯ ಚರ್ಚೆ ಆಗಿದೆ. ಸೊ ಅಷ್ಟು ಮಾತ್ರ ನಿನ್ನೆ ನಾವು ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದೆವು. ಅದು ಇದು ನಿಜ, ಅದನ್ನೆಲ್ಲ ನೋಡ್ಲಿಕ್ಕೆ ಹೈಕಮಾಂಡ್ ಇದ್ದಲ್ಲ, ಅವ್ರು ಮಾಡ್ತಾರೆ, ಅಳೆದು ತೂಗಿ ಅವ್ರು ನಿರ್ಧಾರ ಮಾಡ್ತಾರೆ. ಅದ್ರಲ್ಲಿ ನಮ್ಮ ಪಾತ್ರ ಏನೂ ಇರೋಲ್ಲ, ಮಾಡೋರೆಲ್ಲ ಅವ್ರು ಇರ್ತಾರೆ. ಆ ಪಾರ್ಟಿ ಏನು ಹೇಳುತ್ತೆ ಅದನ್ನು ಕೇಳುವಂಥ ಪ್ರಯತ್ನ ನಾವು ಅಷ್ಟೇ ಮಾಡೋದು, ಪಾಲನೆ ಮಾಡೋರು ಅಷ್ಟೇ. ಈಗ ಸುಮಾರು ಜನ ಎಲ್ಲರೂ ಭೇಟಿಯಾಗಿದ್ದಾರೆ ಈಗ, ಮತ್ತೆ
ಯಾರು ಭೇಟಿಯಾಗಿದ್ದಾರೆ ಸರ್?
ಈಗ ಎಲ್ಲರನ್ನೂ ಭೇಟಿಯಾಗಿದ್ದಾರೆ ಅವರು. ಮುಂದೆ ಅದಕ್ಕೆ ಮತ್ತೆ ಎಲ್ಲ ಸಚಿವರನ್ನ ಎಲ್ಲ ಲೀಡರನ್ನ ಭೇಟಿಯಾಗಿದ್ದಾರೆ ಅವರು. ಭೇಟಿಯಾಗಿಲ್ಲ ಅಂತೇನಿಲ್ಲ, ಕೊನೆ ನಾವು ಬಹುಶಃ ನಾ ಇರ್ಬೇಕಷ್ಟೇ. ಅದನ್ನ ಏನು ನಿಮ್ಗೆ ಈಗ ಸಿಕ್ಕಿದೆ, ಕೊನೆ ನಾವು ನಾನಿದ್ದೀನಿ, ಎಲ್ಲರಿಗೂ ಭೇಟಿಯಾಗಿದ್ದಾರೆ ಅವರು. ತಡೆಗೋಡೆ ಅಂತ ಇಲ್ಲವೇ ಇಲ್ಲ, ನಾವು ಹೇಳಿದ್ದೀವಿ ತಡೆಗೋಡೆ ಇಲ್ಲವೇ ಇಲ್ಲ. ಹೈಕಮಾಂಡ್ ಆದೇಶ ಅಂತಿಮ ಅಂತ ಎಲ್ಲರೂ ಹೇಳ್ತಿದ್ದಾರೆ, ನಾನು ಅದನ್ನೇ ಹೇಳ್ತೀನಿ. ಮತ್ತು ಅವ್ರು ನಮ್ಮ ಪಕ್ಷದವ್ರು ಭೇಟಿಯಾಗಿದ್ದೀವಿ, ಮತ್ತು ಅವ್ರಿಗೆಲ್ಲ ಸಚಿವರು ಎಲ್ಲರೂ ಭೇಟಿಯಾಗಿದ್ದಾರೆ. ಯಾರು ಭೇಟಿಯಾಗಿ ನನ್ನ ಸೋರ್ಸಸ್ ಪ್ರಕಾರ ಎಲ್ಲ ಸೀನಿಯರ್ಸ್ ಇರ್ಬೋದು, ಕೆಲವೊಂದು ಬಿಟ್ಟರೆ ಎಲ್ಲರೂ ಭೇಟಿಯಾಗಿದ್ದಾರೆ. ಸೊ ಅದ್ರಲ್ಲಿ ನಾನು ಒಬ್ಬನು ಭೇಟಿಯಾಗಿರ್ಬೋದು ಕೊನೆಯದಾಗಿ. ಅಲ್ಲಾಂದ್ರೆ ಭಾರಿ ಭಾರಿ ಚರ್ಚೆ ಮಾಡಿ ಅವ್ರಿಗೂ ಆಸೆ ಇದ್ದೇ ಇರೋದು ಆಗ್ಬೇಕಂತ ಸಿ ಎಮ್ ಆಗಲಿಕ್ಕೆ. ಅವ್ರೇನಾರ ಅದನ್ನು ಕೇಳಿರ್ಬೋದು. ಅವರು ಸಿ ಎಮ್ ಕ್ಲೇಮ್ ಮಾಡಿದ್ರು ಡೇ ಒನ್ನಿಂದ ಅವರು ಕ್ಲೇಮ್ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಆದರೆ ಹೈಕಮಾಂಡು ಸಿದ್ದರಾಮಯ್ಯವ್ರಿಗೆ ಅವಕಾಶ ಕೊಟ್ಟಿದೆ, ಇವು ಕೂಡ ನಿರ್ಧಾರ ಅವರೇ ಮಾಡಬೇಕು. ಇವತ್ತು ಸಿ ಎಮ್ ಅವರು ಕೂಡ ಅಪೀಲ್ ಮಾಡಿದ್ದಾರೆ, ಹೈಕಮಾಂಡ್ ಅವರು ಬೇಗ ಇತ್ಯರ್ಥ ಮಾಡಬೇಕಂತ. ಸೊ ಸ್ವಂತ ಸಿ ಎಮ್ ಅವರು ಹೇಳಿದಾಗ ಅದ್ರ ಬಗ್ಗೆ ಈಗ ವರಿಷ್ಠರು ಗಮನ ಹರಿಸ್ಬೇಕು. ಇನ್ನೂ ನಮ್ಮ ಪಾರ್ಟಿ ಹಂತದಲ್ಲಿ ಚರ್ಚೆ ಇಲ್ಲ ಯಾವುದೂ, ಅದು ಆ ರೀತಿ ಬದಲಾವಣೆ ಚರ್ಚೆ ಇಲ್ಲೇ ಇಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗ ಬಂದೇ ಇಲ್ಲ, ಅದು ಎಲ್ಲಿ ಕೂಡ ಚರ್ಚೆ ಇಲ್ಲ ನಮ್ಮ ಪಕ್ಷದಲ್ಲಿ. ನೋಡೋಣ, ಟೈಮ್ ತೊಗೋತೀನಿ, ಟೈಮ್ ಸಿಕ್ಕರೆ ನಾನು ಭೇಟಿಯಾಗಿ ಹೇಳ್ತೀನಿ. ಸೊ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ, ಭೇಟಿ ಆಗ್ತೀವಿ, ಅವ್ರ ಅಭಿಪ್ರಾಯ ತೊಗೊಳ್ತೀವಿ, ನಮ್ಮ ಸಹ ಅಭಿಪ್ರಾಯ ಅವರ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಅದು ಪಾರ್ಟಿ ಕೆಲಸ, ಅದನ್ನ ಅವ್ರು ನೋಡೋದು ವಿರೋಧ ಇದೆಯಾ ಪರವಾಗಿದೆಯಾ ಅದನ್ನು ನೋಡೋವಂಥ ಪ್ರಯತ್ನ ಪಕ್ಷ ಮಾಡಬೇಕಾಯ್ತು. ನಾವು ಇಂಡಿವಿಜುವಲ್ ಹೇಳಲಿಕ್ಕಾಗೋಲ್ಲ, ಪಕ್ಷ ಅಸೆಸ್ಮೆಂಟ್ ಮಾಡಬೇಕು. ಅದೇ ಅವ್ರಿಗೂ ಆಸೆ ಇದ್ದೇ ಇರೋದು ಆಗ್ಬೇಕಂತ ಸಿ ಎಮ್ ಆಗಲಿಕ್ಕೆ. ಅವ್ರೇನಾರ ಅದನ್ನು ಕೇಳಿರ್ಬೋದು. ಅವರು ಸಿ ಎಮ್ ಕ್ಲೇಮ್ ಮಾಡಿದ್ರು ಡೇ ಒನ್ನಿಂದ ಅವರು ಕ್ಲೇಮ್ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಆದರೆ ಹೈಕಮಾಂಡು ಸಿದ್ದರಾಮಯ್ಯವ್ರಿಗೆ ಅವಕಾಶ ಕೊಟ್ಟಿದೆ, ಇವು ಕೂಡ ನಿರ್ಧಾರ ಅವರೇ ಮಾಡಬೇಕು. ಇವತ್ತು ಸಿ ಎಮ್ ಅವರು ಕೂಡ ಅಪೀಲ್ ಮಾಡಿದ್ದಾರೆ, ಹೈಕಮಾಂಡ್ ಅವರು ಬೇಗ ಇತ್ಯರ್ಥ ಮಾಡಬೇಕಂತ. ಸೊ ಸ್ವಂತ ಸಿ ಎಮ್ ಅವರು ಹೇಳಿದಾಗ ಅದ್ರ ಬಗ್ಗೆ ಈಗ ವರಿಷ್ಠರು ಗಮನ ಹರಿಸ್ಬೇಕು. ಇನ್ನೂ ನಮ್ಮ ಪಾರ್ಟಿ ಹಂತದಲ್ಲಿ ಚರ್ಚೆ ಇಲ್ಲ ಯಾವುದೂ, ಅದು ಆ ರೀತಿ ಬದಲಾವಣೆ ಚರ್ಚೆ ಇಲ್ಲೇ ಇಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗ ಬಂದೇ ಇಲ್ಲ, ಅದು ಎಲ್ಲಿ ಕೂಡ ಚರ್ಚೆ ಇಲ್ಲ ನಮ್ಮ ಪಕ್ಷದಲ್ಲಿ. ನೋಡೋಣ, ಟೈಮ್ ತೊಗೋತೀನಿ, ಟೈಮ್ ಸಿಕ್ಕರೆ ನಾನು ಭೇಟಿಯಾಗಿ ಹೇಳ್ತೀನಿ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ದುರ್ಗೇಶ್ ನಾಯಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದುರ್ಗೇಶ್, ವಿರೋಧಿಗಳನ್ನ ಸ್ನೇಹಿತರಾಗಿ ಮಾಡಿಕೊಂಡ್ರೆ ಮುಂದೆ ಅಧಿಕಾರವನ್ನ ನೀಟಾಗಿ ಅನುಭವಿಸಬಹುದು. ವಿಶ್ವಾಸಕ್ಕೆ ಈಗಲಿಂದಲೇ ತೆಗೆದುಕೊಳ್ಳುವಂತಹ ಪ್ರಯತ್ನಗಳನ್ನ ಡಿ ಕೆ ಶಿವಕುಮಾರ್ ಮಾಡದಂತೆ ಕಾಣಿಸ್ತಾ ಇದೆ.
ಎಸ್ ಶ್ರುತಿ, ಏನು ರಾಜಕೀಯದಲ್ಲಿ ಯಾರು ಕೂಡ ಶತ್ರು ಅಲ್ಲ, ಯಾರು ಕೂಡ ಮಿತ್ರ ಅಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿರ್ತವೆ. ಅದೇ ರೀತಿಯಲ್ಲಿ D C M D K Shivakumar ಕೂಡ ಇದ ಇದೇ ರೀತಿಯಾದಂತಹ ತಂತ್ರವನ್ನ ಹೂಡಿದ್ರೆ ಅನ್ನುವಂಥದ್ದು. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಆಪ್ತರನ್ನೇ ಗುರಿಯಾಗಿಸಿಕೊಂಡು ಒಂದಿಷ್ಟು ಬೆಂಬಲವನ್ನು ಕೇಳುವಂತ ಪ್ರಯತ್ನ ಕೇಳಿದ್ದಾರೆ. ಅದರ ಜೊತೆಗೆ ನವೆಂಬರ್ ಕ್ರಾಂತಿ ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಅತ್ಯಾಪ್ತರಾಗಿರುವಂತಹ Satish Jarkiholi, K J George, Zameer Ahmed ಸೇರಿದಂತೆ ಹಲವಾರು ನಾಯಕರನ್ನ D C M D K Shivakumar ಭೇಟಿಯಾಗಿದ್ದಾರೆ. ಇದು ಸದ್ಯಕ್ಕೆ ಸಾಕಷ್ಟು ಸುದ್ದಿಯಲ್ಲಿರುವಂತದ್ದು. ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿರುವಂತಹ ವಿಚಾರ ಬಹಳಷ್ಟು ಚರ್ಚೆ ಆಗ್ತಿದೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ D C D K Shivakumar ಅವರು ಭೇಟಿಯಾಗಿದ್ದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಅತ್ಯಾತ್ಮರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ತಮ್ಮದಾದ ನಿಲುವುಗಳನ್ನ ಸ್ಪಷ್ಟಪಡಿಸಿರುವಂತದ್ದು ಒಂದು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರನ್ನ ನಾವು ಬಿಟ್ಟು ಬರಲ್ಲ ಅನ್ನುವಂಥ ಮಾತು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿರುವಂತದ್ದು. ಜೊತೆಗೆ ಈ ರೀತಿಯಾದಂತಹ ಬದಲಾವಣೆ ನಮ್ಮ ಮುಂದೆ ಇಲ್ಲ ಅನ್ನುವಂಥ ಮಾತನ್ನ ಕೂಡ ಈಗಾಗಲೇ ಸ್ಪಷ್ಟವಾಗಿ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ಯಾಕಂದ್ರೆ ನಾಯಕತ್ವ ಬದಲಾವಣೆ ವಿಚಾರದ ಚರ್ಚೆ ಇಲ್ಲವೇ ಇಲ್ಲ. ಸಿ ಎಲ್ ಪಿ ಸಭೆಯಲ್ಲೂ ಕೂಡ ಈ ಮಾತಿನ ಬಗ್ಗೆ ಯಾವುದು ಚರ್ಚೆ ಆಗಿಲ್ಲ. ಹೈಕಮಾಂಡ್ ನಾಯಕರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದಕ್ಕೆ ಕಾಯ್ದು ನೋಡೋ ತಂತ್ರವನ್ನ ಮಾಡ್ತಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಿರುವಂತದ್ದು ಅದೇ ಮಾತು, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅನ್ನುವಂಥದ್ದು. ಆದ್ರೆ ಈಗ D C M D K Shivakumar ಅವರು ಹೂಡ್ತಿರುವಂತಹ ಈ ದಾಳ ಎಷ್ಟರ ಮಟ್ಟಿಗೆ ಫಲಪ್ರದವಾಗುತ್ತೆ, ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗಿರುವಂತಹ ಸಚಿವರು ಮತ್ತು ಶಾಸಕರು ಬೆಂಬಲವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ತಾರ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುವಂಥದ್ದು. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳ್ತಾರೆ, ಅವರೆಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ, ಕೊನೆಯದಾಗಿ ನನ್ನನ್ನ ಭೇಟಿಯಾಗಿ ಬಂದಿದ್ದರು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಇದು ಮತ್ತಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಪ್ರಮುಖವಾಗಿ ಜಾರ್ಜ್ ಅವರು ನಿನ್ನೆ ಹೊಸಕೋಟೆಯಲ್ಲೂ ಕೂಡ ಒಂದು ಮಾತು ಹೇಳಿದ್ರು, ಸಿ ಎಲ್ ಪಿ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಒಪ್ಪಂದದ ಮಾತುಕತೆ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳಿರುವಂತದ್ದು. ಹೀಗಾಗಿ D C M D K Shivakumar ಸದ್ದಿಲ್ಲದೆ silent ಆಗಿದ್ದುಕೊಂಡೇ ಈ ಒಂದು ತಮ್ಮ ಒಂದು ಸಂಖ್ಯಾಬಲ ಆಗಿರ್ಬೋದು, ಸಚಿವರ ಬೆಂಬಲವನ್ನ ಪಡೆಯುವ ಕೆಲಸ ಆಗಿರ್ಬೋದು, ಇದೆಲ್ಲವೂ ಕೂಡ ನವೆಂಬರ್ ಕ್ರಾಂತಿಯ ಮುನ್ಸೂಚನೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ. ಹೈಕಮಾಂಡ್ ನಾಯಕರು ಇದನ್ನ ಯಾವ ರೀತಿ ತೆಗೆದುಕೊಳ್ತಾರೆ, ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಿರುವಂತಹ ಹೈಕಮಾಂಡ್ ಯಾವ ರೀತಿ ನಿರ್ಧಾರವನ್ನು ಮಾಡುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. D C M D K Shivakumar ಅವರ ಈ ಒಂದು ನಡೆ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರ ಜೊತೆಗೆ ಚರ್ಚೆ ನಡೆಸುವಂತಹ ಒಂದು ಸಮಯ ನಿಗದಿಯಾಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಇತ್ತ ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಅತ್ಯಾಪ್ತ ಸಚಿವರಾಗಿರುವಂತಹ ಕೆಲವು ಸಚಿವರು ಕೂಡ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶವನ್ನು ಕೇಳಿದರೆ, ಹೈಕಮಾಂಡ್ ನಾಯಕರು ನಮ್ಮ ಅಭಿಪ್ರಾಯವನ್ನ ಕೇಳಿದ್ರೆ ನಾವು ಸ್ಪಷ್ಟವಾಗಿ ಯಾವ ರೀತಿ ನಿಲುವನ್ನು ಹೊಂದಿದ್ದೇವೆ ಅನ್ನೋದನ್ನ ಹೇಳ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಿರುವಂತದ್ದು. ಹೀಗಾಗಿ ಸತೀಶ್ ಜಾರಕಿಹೊಳಿ ಮತ್ತು D C M D K Shivakumar ಅವರ ಭೇಟಿ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ.